ಪ್ರಧಾನಿ ನರೇಂದ್ರ ಮೋದಿ ನೇತೃತ್ವದ ಸರ್ಕಾರ ಕೇಂದ್ರದಲ್ಲಿ ಅಧಿಕಾರಕ್ಕೇರಿ ಹನ್ನೊಂದು ವರ್ಷಗಳು ತುಂಬಿವೆ. ಈ ಹಿನ್ನೆಲೆಯಲ್ಲಿ ದೇಶಾದ್ಯಂತ ಸಂಕಲ್ಪದಿಂದ ಸಿದ್ಧಿ ಎಂಬ ಜನಸಂಪರ್ಕ ಅಭಿಯಾನವನ್ನು ಬಿಜೆಪಿ ಆರಂಭಿಸಿದೆ. ಅದರ ಭಾಗವಾಗಿ ವಿಶ್ವ ಪರಿಸರ ದಿನಾಚರಣೆ ಪ್ರಯುಕ್ತ ಕೊಡಗು ಬಿಜೆಪಿ ವತಿಯಿಂದ ಜಿಲ್ಲೆಯಾದ್ಯಂತ ಆಗಸ್ಟ್ ಹದಿನೈದರವರೆಗೆ ತಾಯಿ ಹೆಸರಿನಲ್ಲಿ ಒಂದು ಸಸಿ ನೆಡುವ ಕಾರ್ಯಕ್ರಮವನ್ನು ಹಮ್ಮಿಕೊಳ್ಳಲಾಗಿದೆ. ಮಡಿಕೇರಿಯ ಬನ್ನಿ ಮಂಟಪದ ಬಳಿ ಗಿಡ ನೆಡುವ ಮೂಲಕ ಕಾರ್ಯಕ್ರಮಕ್ಕೆ ಚಾಲನೆ ನೀಡಲಾಯಿತು. ಈ ವೇಳೆ ಮಾತನಾಡಿದ ಬಿಜೆಪಿ ಜಿಲ್ಲಾಧ್ಯಕ್ಷ ನಾಪಂಡ ರವಿ ಕಾಳಪ್ಪ, ಜಿಲ್ಲಾ ಕೇಂದ್ರ ಮಡಿಕೇರಿಯಿಂದ ಕಾರ್ಯಕ್ರಮ ಆರಂಭಿಸಲಾಗಿದೆ. ಮಡಿಕೇರಿ ನಗರ ಮಂಡಲ ವತಿಯಿಂದ ದಿನಕ್ಕೊಬ್ಬ ಕಾರ್ಯಕರ್ತ ಗಿಡ ನೆಡುವ ಜವಾಬ್ದಾರಿ ವಹಿಸಿಕೊಳ್ಳಲಿದ್ದಾರೆ ಎಂದರು.
ಭಾರತೀಯ ಜನತಾ ಪಾರ್ಟಿ ವತಿಯಿಂದ ಇಡೀ ದೇಶಾದ್ಯಂತ ಒಂದು ಕಾರ್ಯಕ್ರಮವನ್ನು ಮಾಡ್ತಿದ್ದೇವೆ. ಒಂದು ಮೋದಿಯವರ ಆಡಳಿತ ಬಂದು ಹನ್ನೊಂದು ವರ್ಷ ಆದ ದೃಷ್ಟಿಯಲ್ಲಿ ಸಂಕಲ್ಪ ಸೆ ಸಿದ್ಧಿ ತಕ್, ಅಂದರೆ ಏನು ಸಂಕಲ್ಪದಿಂದ ಸಾಧನೆವರೆಗೆ ಅಂತ ಹೇಳುವಂಥ ಕಾರ್ಯಕ್ರಮ. ಇದರಲ್ಲಿ ಒಂದು ಭಾಗವಾಗಿ ಈ ಒಂದು ವನ ಮಹೋತ್ಸವ, ಸಸಿ ನೆಡುವ ಕಾರ್ಯಕ್ರಮಗಳನ್ನು ಸಹ ನಾವು ಮಾಡ್ತಾ ಇದ್ದೇವೆ. ಇದನ್ನು ಈಗ ನಾವು ಈ ಜೂನ್ ಐದರಿಂದ ಏನು ವನ ಮಹೋತ್ಸವ ದಿನಾಚರಣೆ ಮಾಡಿದ್ದೇವೆ, ಅವತ್ತಿಂದ ಆಗಸ್ಟ್ ಹದಿನೈದರವರೆಗೆ ಸುಮಾರು ಎರಡು ತಿಂಗಳವರೆಗೆ, ಎರಡು ಎರಡೂವರೆ ತಿಂಗಳು ಸತತವಾಗಿ ಈ ಕಾರ್ಯಕ್ರಮವನ್ನು ಮುಂದುವರಿಸ್ಕೊಂಡು ಹೋಗ್ತಾ ಇದ್ದೇವೆ. ಹಾಗೆ ಇವತ್ತು ಕೊಡಗು ಜಿಲ್ಲೆಯ ಮಡಿಕೇರಿಯಲ್ಲಿ ಒಂದು ಈ ಮನ ವನ ಮಹೋತ್ಸವದ ಒಂದು ಆರಂಭವನ್ನು ಮಡಿಕೇರಿ ನಗರದ ಈ ಬನ್ನಿ ಮಂಟಪದ ಬಳಿಯಲ್ಲಿ ಮಡಿಕೇರಿ ನಗರ ಮಂಡಲದ ವತಿಯಿಂದ ಇವತ್ತು ಶುರು ಮಾಡಿದ್ದೇವೆ. ನಮ್ಮ ವಿಶೇಷ ಕಾರ್ಯಕ್ರಮ ಕೊಡಗಲ್ಲಿ ಹೇಗೆ ಮಾಡ್ತಿದ್ದೇವೆ ಅಂದರೆ, ಇವತ್ತಿನಿಂದ ಆಗಸ್ಟ್ ಹದಿನೈದರವರೆಗೆ ಪ್ರತಿದಿನ ಕೊಡಗು ಜಿಲ್ಲೆಯ ಭಾರತೀಯ ಜನತಾ ಪಾರ್ಟಿಯ ಯಾವುದೇ ಮಂಡಲದವರು ಇರ್ಬೋದು, ಜಿಲ್ಲೆಯವರು ಇರ್ಬೋದು, ಒಬ್ಬ ಕಾರ್ಯಕರ್ತ ಒಂದು ದಿನ ಈ ಕಾರ್ಯಕ್ರಮವನ್ನು ಮಾಡಬೇಕು ಅಂತ ಹೇಳಿ ಇಟ್ಕೊಂಡಿದ್ದೇವೆ. ಪ್ರತಿದಿನ ಒಬ್ಬೊಬ್ಬರು ಒಂದೊಂದು ಕಡೆ ಈ ಕಾರ್ಯಕ್ರಮವನ್ನು ಮಾಡ್ತೇವೆ. ಇವತ್ತು ಈ ಬನ್ನಿ ಮಂಟಪದಲ್ಲಿ ನಾವು ಬನ್ನಿ ಮಂಟಪ ಆಗಿರೋದ್ರೆ ಹೂ ಗಿಡ ನೆಡೋ ಮುಖಾಂತರ ಈ ಕಾರ್ಯಕ್ರಮವನ್ನು ಆರಂಭ ಮಾಡಿದ್ದೇವೆ. ನಾಳೆಯಿಂದ ಆಗಸ್ಟ್ ಹದಿನೈದರವರೆಗೆ ಇದು ಸತತವಾಗಿ ಮುಂದುವರಿಯುತ್ತದೆ.
ಮಡಿಕೇರಿ ನಗರ ಮಂಡಲ ಬಿಜೆಪಿ ಪ್ರಧಾನ ಕಾರ್ಯದರ್ಶಿ ಕವನ್ ಕಾವೇರಪ್ಪ ಮಾತನಾಡಿ, ಕಳೆದ ಹನ್ನೊಂದು ವರ್ಷಗಳ ಅವಧಿಯಲ್ಲಿ ಪ್ರಧಾನಿ ಮೋದಿ ಶೇಕಡ ಎಂಬತ್ತೈದರಷ್ಟು ಆಶ್ವಾಸನೆಯನ್ನು ಈಡೇರಿಸಿದ್ದಾರೆ. ಅದನ್ನು ಜನರಿಗೆ ಮುಟ್ಟಿಸುವ ಕೆಲಸವಾಗ್ತಿದೆ ಎಂದರು. ಮಡಿಕೇರಿ ಮಂಡಲದ ಇಪ್ಪತ್ಮೂರು ವಾರ್ಡ್ಗಳಲ್ಲೂ ಪ್ರತಿನಿತ್ಯ ಸಸಿ ನೆಡುವ ಕಾರ್ಯಕ್ರಮ ನಡೆಯಲಿದೆ ಎಂದು ಹೇಳಿದರು.
ಮ- ಇವತ್ತು ಮಡಿಕೇರಿ ನಗರ ಮಂಡಲದ ವತಿಯಿಂದ ಇವತ್ತು ಸಸಿ ನೆಡುವಂಥ ಕಾರ್ಯಕ್ರಮ, ವಿಶ್ವ ಪರಿಸರ ದಿನ ಜೂನ್ ಐದರಿಂದ. ಮೋದಿ ಸರ್ಕಾರ ಬಂದು ಹನ್ನೊಂದು ವರ್ಷ ಆಯಿತು. ಏನು ಸಾಧನೆ ಆಶ್ವಾಸನೆಗಳನ್ನು ಕೊಟ್ಟಿತ್ತು ಭಾರತೀಯರಿಗೆ, ಆಲ್ಮೋಸ್ಟ್ ಎಂಬತ್ತು ಎಂಬತ್ತೈದು ಪರ್ಸೆಂಟ್ ಅಂತೂ ಅವರು ಕೊಟ್ಟಂಥ ಒಂದು ವಿಶ್ವಾಸವನ್ನು ಪೂರ್ತಿಯಾಗಿ ಮಾಡಿದ್ದಾರೆ. ಹಾಗೆಯೇ ವಿಶ್ವ ಪರಿಸರ ದಿನ ಐದರಿಂದ ಸಸಿ ನೆಡುವ ಕಾರ್ಯಕ್ರಮ ಇದು ಆಗಸ್ಟ್ ಹದಿನೈದು ತನಕ ಇವಾಗ ಮಡಿಕೇರಿ ನಗರದಲ್ಲಿ ಇವತ್ತು ನಾವು ಚಾಲನೆ ಕೊಟ್ಟಿದ್ವಿ. ಸತತವಾಗಿ ಟೋಟಲ್ ಮಡಿಕೇರಿ ಜಿಲ್ಲೆಗೆ ಸಂಬಂಧಪಟ್ಟ ನಾಲ್ಕು ಮಂಡಳ ಇದೆ. ಒಂದೊಂದು ಮಂಡಳ ಇಪ್ಪತ್ತಿಪ್ಪತ್ತು ದಿನ ಹಂಚ್ಕೊಂಡು ನಾವು ಮಾಡ್ತಾ ಇದ್ದೀವಿ ಸಸಿ ನೆಡುವಂಥ ಕಾರ್ಯಕ್ರಮ. ಮಡಿಕೇರಿ ನಗರ ಮಂಡಲದಲ್ಲಿ ಇಪ್ಪತ್ತ್ಮೂರು ವಾರ್ಡ್ ಇದೆ. ಇಪ್ಪತ್ತ್ಮೂರು ವಾರ್ಡಲ್ಲಿ ಪ್ರತಿನಿತ್ಯ ಈ ಕಾರ್ಯಕ್ರಮ ನಡೀತದೆ. ಇಪ್ಪತ್ತ್ಮೂರು ದಿನದ ಕಾರ್ಯಕ್ರಮ ನಾವು ಮಡಿಕೇರಿ ನಗರ ಮಂಡಲದಿಂದ ಮಾಡ್ತಾ ಇದ್ದೀವಿ. ಹಾಗೆ ಬ- ಜಿಲ್ಲೆಗೆ ಸಂಬಂಧಪಟ್ಟ ಟೋಟಲ್ ಅರುವತ್ತು ದಿನಗಳ ಕಾರ್ಯಕ್ರಮ ಪ್ರತಿನಿತ್ಯ ಈ ಸಸಿ ನೆಡುವ ನೆಡುವಂಥ ಕಾರ್ಯಕ್ರಮಗಳನ್ನ ಕೊಟ್ಟಿದ್ದಾರೆ ನಮ್ಮ ಜಿಲ್ಲಾಧ್ಯಕ್ಷರು. ಅವರ ಮಾರ್ಗದರ್ಶನದಲ್ಲಿ ಇಪ್ಪತ್ತ್ಮೂರು ವಾರ್ಡಲ್ಲಿ ಸಸಿ ನೆಡುವಂಥ ಕಾರ್ಯಕ್ರಮ ನಾವು ಹಮ್ಮಿಕೊಂಡಿದ್ವಿ. ಈ ಪೂರ್ತಿಯಾಗಿ ನಾವು ಮಾಡ್ತೀವಿ ಇಪ್ಪತ್ತ್ಮೂರು ವಾರ್ಡ್.
ಈ ಸಂದರ್ಭ ಪಕ್ಷದ ಜಿಲ್ಲಾ ಖಜಾಂಚಿ ಕನ್ನಂಡ ಸಂಪತ್, ನಗರಸಭೆ ಸದಸ್ಯೆ ಸವಿತಾ ರಾಕೇಶ್, ನಗರ ಮಂಡಲ ಕಾರ್ಯದರ್ಶಿ ಬಿಎಂ ಹರೀಶ್, ಪ್ರಮುಖರಾದ ಜೀವನ್, ಬೊಳ್ಳಜಿರ ಬಿ ಅಯ್ಯಪ್ಪ, ರಾಕೇಶ್ ಅನ್ವೇಕರ್, ಬಸವರಾಜು, ರಾಜೇಶ್, ನವ್ಯ ರಾಜೇಶ್, ಗಜೇಂದ್ರ ಸೇರಿದಂತೆ ಪಕ್ಷದ ಕಾರ್ಯಕರ್ತರು ಇದ್ದರು.